Hi ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾರ Sandy Bro YouTube channel. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂದರೆ, ಸೊ ಯೂಟ್ಯೂಬರ್ಸ್ಗೆ ಒಂದು ಡೌಟ್ ಇರುತ್ತೆ. ಸೊ ನ್ಯೂ ಯೂಟ್ಯೂಬರ್ಸ್ಗೆ ಏನಪ್ಪ ಅಂದರೆ, ನಾವೇನಾದರೂ ಬೇರೆಯವ್ರ ಕಂಟೆಂಟ್ನ ಕಾಪಿ ಮಾಡ್ಕೊಂಡ್ರೆ, ಅಂದರೆ ಅವರು ಯಾವ ಟಾಪಿಕ್ನಲ್ಲಿ ವಿಡಿಯೋಸ್ ಮಾಡಿರ್ತಾರೆ ನೋಡಿ, ಆ ಟಾಪಿಕ್ನ ನಾವೇನಾದ್ರು ಎತ್ಕೊಂಡು ವಿಡಿಯೋನ ಮಾಡಿದರೆ ಸೊ ನಮ್ಮ ಚಾನಲ್ಗೆ ಸ್ಟ್ರೈಕ್ ಬರುತ್ತಾ ಅಥವಾ ನಮ್ಮ ಚಾನಲ್ ಡಿಲೀಟ್ ಆಗುತ್ತಾ ಅಂತೇಳಿ ಒಂದು ಡೌಟ್ ಇರುತ್ತೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಆ ಡೌಟ್ನ ಫುಲ್ಲು ಕ್ಲಿಯರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ, ಆಯಿತಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೈಸ್, ನ್ಯೂ ಯೂಟ್ಯೂಬರ್ಸು ಎರಡು ರೀತಿ ಕಾಪಿನ ಮಾಡ್ತಾರೆ. ಒಂದು, ಸೊ ಅವರು ಟಾಪಿಕ್ನ ಕಾಪಿ ಮಾಡ್ಕೊಂಡು ವೀಡಿಯೋಸ್ನ ಮಾಡ್ತಾರೆ. ಇನ್ನೊಂದು, ಸೊ ಅವರು youtube ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾರಲ್ಲ, ಅದನ್ನ ಡೈರೆಕ್ಟಾಗಿ ಡೌನ್ಲೋಡ್ ಮಾಡ್ಕೊಂಡು ಸೊ ತಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ಕೊತಾರೆ. ಸೊ ಈ ರೀತಿ ಎರಡು ರೀತಿ ಕಾಪಿನ ಮಾಡ್ತಾರೆ. ಸೊ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಸೊ ಏನು ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಈ ತಪ್ಪನ್ನ ಮಾಡಿದರೆ. ಈಗ ಫಸ್ಟ್ ಒನ್ನು, ಸೊ ನೀವೇನಾದರೂ ಬೇರೆಯವ್ರ youtube ಚಾನಲ್ ವೀಡಿಯೋಸ್ನ ಅಪ್ಲೋಡ್ ಮಾಡಿರ್ತಾರೆ ನೋಡಿ, ಅದನ್ನ ನೀವೇನಾದರೂ ಡೈರೆಕ್ಟು ಡೌನ್ಲೋಡ್ ಮಾಡಿಕೊಂಡು ಸೊ ನಿಮ್ಮ youtube ಚಾನಲಲ್ಲಿ ಅಪ್ಲೋಡ್ ಮಾಡ್ಕೊಂಡಿದ್ದೀರಾ ಅಂದರೆ ಖಂಡಿತ ನಿಮ್ಮ ಚಾನಲ್ಲು ಸ್ಟ್ರೈಕ್ ಬರುತ್ತೆ ಮತ್ತು ನಿಮ್ಮ ಚಾನಲ್ಲು ಡಿಲೀಟ್ ಆಗುತ್ತೆ, youtube ಚಾನಲ್ಲು. ಸೊ ಯಾಕಪ್ಪ ಅಂದರೆ ನೀವು ಬೇರೆಯವ್ರ ವೀಡಿಯೋನ ಎತ್ಕೊಂಡು ಹಾಕೊಂಡಿರ್ತಾರೆ, ಸೊ ಯಾವುದೇ ರೀತಿ ಎಫರ್ಟ್ ಹಾಕಿರಂಗಿಲ್ಲ. ಆ ರೀಸನಿಂದ ಸೊ ನೀವೇನಾದರೂ ಬೇರೆಯವ್ರ ವೀಡಿಯೋನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಚಾನಲಲ್ಲಿ ಏನಾದರೂ ಅಪ್ಲೋಡ್ ಮಾಡಿದಿರಾ ಅಂದರೆ, ಒಂದು ವೇಳೆ ಯೂಟ್ಯೂಬರು ಸೊ ನಿಮ್ಮ ವೀಡಿಯೋನ ಅಬ್ಸರ್ವ್ ಮಾಡಿಲ್ಲ ಅಂದರೂ ಕೂಡ ಸೊ ನೀವು ಬೇರೆ ವಿಡಿಯೋ ಅಪ್ಲೋಡ್ ಮಾಡ್ಕೊಂಡಿರ್ತಾರೆ ನೋಡಿ, ಸೊ ಅವ್ರಿಗೆ ನೋಟಿಫಿಕೇಶನ್ ಹೋಗುತ್ತೆ. ಸೊ ಈ ರೀತಿ ಬೇರೆಯವರು ನಿಮ್ಮ ವೀಡಿಯೋನ ಫುಲ್ ಡೌನ್ಲೋಡ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ಕೊಂಡಿದ್ದಾರೆ ಅಂತೇಳಿ ಸೊ ಕ್ರೋಮ್ನಲ್ಲಿ ತೋರಿಸುತ್ತೆ ಇದು. ಅಲ್ಲೇನಾದರೂ ಅವ್ರಿಗೆ ಗೊತ್ತಾಯ್ತಪ್ಪ ಅಂದರೆ, ಸೊ ನೀವು ಅವ್ರ ವೀಡಿಯೋನ ಡೌನ್ಲೋಡ್ ಮಾಡ್ಕೊಂಡು ಹಾಕೊಂಡು ವ್ಯೂಸ್ ತೊಗೊಂಡಿರ್ತಾರಲ್ಲ, ಆ ರೀಸನಿಂದ ಅವ್ರು ಸ್ಟ್ರೈಕ್ ಕೊಡ್ತಾರೆ. ಸೊ ಅವ್ರೇನಾದರೂ ಮೂರು ಸ್ಟ್ರೈಕ್ ಕೊಟ್ರಪ್ಪ ಅಂದರೆ ಸೊ ನಿಮ್ಮ ಚಾನಲ್ಲು youtube ನವರು ಡಿಲೀಟ್ ಮಾಡ್ತಾರೆ ಹೇಳ್ದೆ ಕೇಳದೆ. ಸೊ ಹಾಗಾಗಿ ನೀವು ಬೇರೆ ವೀಡಿಯೋನ ಡೌನ್ಲೋಡ್ ಮಾಡ್ಕೊಂಡು ಹಾಕೋಕೆ ಹೋಗ್ಬೇಡಿ. ಸೊ ನೀವೇನಾದರೂ ಈ ರೀತಿ ತಪ್ಪನ್ನ ಮಾಡಿದಿರ ಅಂದರೆ ಸೊ ನಿಮ್ಮದು youtube ಚಾನಲ್ಲು ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ಇವಾಗ ನಿಮ್ಗೆ ಫಸ್ಟ್ ಒಂದು ಗೊತ್ತಾಯ್ತು ಅನ್ಕೊಂತೀನಿ. ಸೊ ಬೇರೆ ವೀಡಿಯೋನ ಡೌನ್ಲೋಡ್ ಮಾಡಿಕೊಂಡು ಸೊ ಯಾವ ರೀತಿ ಇರುತ್ತೆ ನೋಡಿ, ಸೊ ಅದೇ ರೀತಿ ವೀಡಿಯೋನ ಡೌನ್ಲೋಡ್ ಮಾಡಿಕೊಂಡು ನಮ್ಮ ಚಾನಲ್ ಏನಾದರೂ ಅಪ್ಲೋಡ್ ಮಾಡ್ಕೊಂಡಿದ್ದೀರಪ್ಪ ಅಂದರೆ ಕಂಪ್ಲೀಟಾಗಿ ಸೊ ನಿಮ್ಮ ಚಾನಲ್ಲು ಡಿಲೀಟ್ ಆಗುತ್ತೆ. ಇವಾಗ ಸೆಕೆಂಡ್ ಒನ್ನು ಏನಪ್ಪ ಅಂದರೆ, ಬೇರೆಯವರು ಸೊ ವೀಡಿಯೋಸ್ನ ಮಾಡಿರ್ತಾರಲ್ಲ, ಇವಾಗ how to create YouTube channel ಅಂತ ಒಂದು ವಿಡಿಯೋನ ಮಾಡಿದ್ದಾರೆ ಅಂದ್ಕೊಳ್ಳಿ. ಸೊ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಅದೇ ರೀತಿ ನಾವು ಕೂಡ how to create YouTube channel ಅಂತ ಒಂದು ವಿಡಿಯೋನ ಮಾಡಿದ್ರಪ್ಪ ಅಂದರೆ ತೊಂದರೆ ಆಗುತ್ತೆ ಅನ್ನೋದಾದರೆ ಸೊ ಖಂಡಿತ ಯಾವುದೇ ರೀತಿ ತೊಂದರೆ ಆಗಲ್ಲ. ಹಾಗೇನಾದರೂ ತೊಂದರೆ ಆಗೋದಿದ್ರೆ ಸೊ youtube ನಲ್ಲಿ ಅಷ್ಟೊಂದು ವೀಡಿಯೋಸ್ ಇರ್ತಾ ಇರಲಿಲ್ಲ. ಸೊ ಎಲ್ಲ ಕಂಟೆಂಟ್ ಮೇಲೂ ಒಂದೊಂದು ವಿಡಿಯೋ ಮಾತ್ರ ಇರ್ತಿದ್ವು, ಅದು ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಸೊ ನೀವು ನಿಮ್ಮ ಸ್ಟೈಲ್ನಲ್ಲಿ ಸೊ ನೀವು ವಿಡಿಯೋನ ಕಮೆಂಟನ್ನ ಕೊಡ್ತಾ ಇರ್ತೀರಾ, ಅಂದರೆ ವಾಯ್ಸ್ ಓವರ್ನ ಕೊಡ್ತಾ ಇರ್ತೀರಾ. ಸೊ ಅದು ಯಾವುದೇ ರೀತಿ ಕಾಪಿ ಆಗಂಗಿಲ್ಲ. ನೀವು ತುಂಬಾ ಜನ ಯೂಟ್ಯೂಬರ್ಸ್ ನೋಡ್ಬೋದು. ಇವಾಗ ಯಾರಾದರೂ ದೊಡ್ಡ ಯೂಟ್ಯೂಬರ್ ಆ ವಿಡಿಯೋನ ಮಾಡಿದಾರಪ್ಪ ಅಂದರೆ ಅದು ಟ್ರೆಂಡಿಂಗ್ನಲ್ಲಿರುತ್ತೆ. ಸೊ ಬೇರೆ ಬೇರೆ ಚಿಕ್ಕ ಯೂಟ್ಯೂಬರು ಅದೇ ರೀತಿ ಕಂಟೆಂಟ್ನಲ್ಲಿ ವೀಡಿಯೋಸ್ನ ಮಾಡ್ತಾರೆ. ಸೊ ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ ಆಗಲ್ಲ. ನೀವು ಕಂಟೆಂಟ್ನ ಕಾಪಿ ಮಾಡ್ಬೋದು, ಅಂದರೆ ಅವ್ರ ಟಾಪಿಕ್ನಲ್ಲಿ ವೀಡಿಯೋಸ್ನ ಮಾಡಿರ್ತಾರಲ್ಲ ಆ ಟಾಪಿಕ್ನ ಕಾಪಿ ಮಾಡ್ಬೋದು. ಆದರೆ ಸೊ ಅವ್ರ ವಿಡಿಯೋದಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಬಂದು ನಿಮ್ಮ ಚಾನಲ್ ಹಾಕ್ಕೊಳೋದು ಸೊ ಈ ರೀತಿ ತಪ್ಪನ್ನ ಮಾಡೋಕೆ ಹೋಗ್ಬಿಡಿ. ನೀವು ಟಾಪಿಕ್ನ ಯಾವುದೇ ರೀತಿ ಕಂಟೆಂಟ್ ಆಗಿರ್ಬೋದು, ಅಂದರೆ ಸೊ ಬೇರೆ ಯಾವುದೇ ರೀತಿ ಕೆಟಗರಿನಲ್ಲಿ ವಿಡಿಯೋ ಇರ್ತಾವಲ್ಲ, ಸೊ ಆ ಕೆಟಗರಿನಲ್ಲಿ ಸೊ ನೀವು ಆ ಟಾಪಿಕ್ನ ಎತ್ಕೊಂಡ್ಬಂದು ವೀಡಿಯೋಸ್ನ ಮಾಡ್ಕೋಬೋದು. ಯಾವುದೇ ರೀತಿ ನಿಮಗೆ ತೊಂದರೆ ಆಗಲ್ಲ. ನೀವು ಡೈರೆಕ್ಟಾಗಿ ವಿಡಿಯೋನ ಡೌನ್ಲೋಡ್ ಮಾಡ್ಕೊಂಡು ಹಾಕೊಳಂಗಿಲ್ಲ. ಸೊ ನೀವು ಆ ಟಾಪಿಕ್ನಲ್ಲಿ ನಿಮ್ಮದೇ ಸ್ಟೈಲ್ನಲ್ಲಿ ಸೊ ನೀವು ವಾಯ್ಸ್ ಓವರ್ನ ಕೊಟ್ಕೊಂಡು ವೀಡಿಯೋಸ್ನ ಮಾಡ್ಕೋಬೋದು. ಇವು ನಿಮ್ಗೆ ಗೊತ್ತಾಯ್ತು ಅನ್ಕೊಂತೀನಿ. ಸೊ ಬೇರೆ ವೀಡಿಯೋಸ್ನ ಡೌನ್ಲೋಡ್ ಮಾಡ್ಕೊಂಡು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಯ್ತು ಅನ್ಕೊಂತೀನಿ. ನಿಮ್ಗೇನಾದರೂ ವಿಡಿಯೋ ಅಂತ ಹೆಲ್ಪ್ಫುಲ್ ಆಗಿದೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಯಾರು ಹೊಸಬರು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದೆ ಸಿಗ್ತೀನಿ. Thank you for watching. Love you all. Bye.